ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸೌಮ್ಯ ಆರ್ಜೆ. ಇದು ನನ್ನ ಫಸ್ಟ್ನೇ ವ್ಲಾಗ್ ಆಗಿರುತ್ತೆ. ತುಂಬ ವರ್ಷದಿಂದ ನಾನು ವ್ಲಾಗ್ನ ಚ ಯೂಟ್ಯೂಬ್ನಲ್ಲಿ ಶೇರ್ ಮಾಡಬೇಕು ಶೇರ್ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೆ. ಅದು ಸ್ಟಾರ್ಟಿಂಗ್ ಟ್ರಬಲ್ ಅಂತ ಹೇಳ್ತಾರಲ್ಲ, ಆ ಥರ ಯಾವತ್ತೂ ಕೂಡ ಒಂದು ವಿಡಿಯೋ ಮಾಡೋಕ್ಕೂ ಆಗ್ತಾಯಿರಲಿಲ್ಲ, ಅದನ್ನ ಎಡಿಟ್ ಮಾಡೋಕ್ಕೂ ಆಗ್ತಿರಲಿಲ್ಲ, ಹೇಗೆ ಮಾಡೋದು ಅಂತಲೂ ಸರಿಯಾಗಿ ಗೊತ್ತಿರಲಿಲ್ಲ. ಅರ್ಧಂಬರ್ಧ ತಿಳ್ಕೊಂಡು ಮಾಡ್ತಿದ್ದೆ. ಆದರೆ ಇದು ಇವತ್ತು ಇನ್ನಾದ್ರೂ ಸ್ಟಾರ್ಟ್ ಮಾಡೋಣ ಅಂಥೇಳಿ ಸುಮಾರು ಯೂಟ್ಯೂಬಲ್ಲಿ ಎಡಿಟಿಂಗ್ ಎಡಿಟಿಂಗ್ ಹೇಗೆ ಮಾಡೋದು, ವೀಡಿಯೋಸ್ ಹೇಗೆ ಮಾಡೋದು ಅಂತ ಸ್ವಲ್ಪ ತಿಳ್ಕೊಂಡು ಇವತ್ತು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾವು ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂದರೆ ನನ್ನ ತಂಗಿ ಮನೆಗೆ. ಅವ್ರ ಮನೇಲಿ ಪಿತೃಪಕ್ಷ ಮಾಡ್ ಪಿತೃಪಕ್ಷ ಹಬ್ಬ ಇತ್ತು, ಅಲ್ಲಿಗೆ ನಾವು ಹೋಗ್ತಾಯಿದ್ದೀವಿ. ನಾನು, ನನ್ನ ಹಸ್ಬೆಂಡು, ನನ್ನ ಎರಡು ಮಕ್ಕಳು, ನಮ್ಮ ಅತ್ತಿಗೆ ಮಗ ಮತ್ತು ನಮ್ಮ ಅತ್ತೆ, ಇಷ್ಟು ಜನ ಹೊರಡ್ತಾಯಿದ್ದೀವಿ. ನಾ ನಾನು ಬಂದುಬಿಟ್ಟು ಇರೋದು ನಾನು ಚಿಕ್ಕಮಗಳೂರು ಡಿಸ್ಟಿಕ್ಕು ಹೊಸಪೇಟೆ ಅನ್ನೋ ಊರಲ್ಲಿ ನಾನಿರೋದು. ನಾನು ಹಾಕ್ತಿರೋ ವೀಡಿಯೋಸ್ ಬಂದುಬಿಟ್ಟು ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ನನ್ನ ಗ್ರೋ ನನ್ನ ಚಾನಲ್ ಗ್ರೋತ್ ಗ್ರೋತ್ ಆಗೋಕ್ಕೆ ಹೆಲ್ಪ್ ಮಾಡಿ. ಇದೇ ಥರ ಮುಂದೆ ತುಂಬ ವೀಡಿಯೋಸ್ ಹಾಕ್ತೀನಿ. ಇನ್ಫಾರ್ಮೇಷನ್ನ ಇನ್ಫಾರ್ಮೇಟಿವ್ ಆಗಿರೋ ವೀಡಿಯೋಸ್ಗಳನ್ನ ಕೂಡ ಹಾಕ್ತೀನಿ. ನನ್ನ ತಂಗಿನ ಮದುವೆ ಮಾಡಿಕೊಟ್ಟಿರೋದು ಹಾಸನ ಡಿಸ್ಟಿಕ್ಕು ಕಾಳೆನಹಳ್ಳಿ, ರಾಮನಾಥ್ಪುರದ ಹತ್ರ ಕಾಳೆನಹಳ್ಳಿ ಅಂತ ಒಂದು ಊರಿನಲ್ಲಿ ಊರಿಗೆ ಮದುವೆ ಮಾಡಿಸ್ಕೊಟ್ಟಿರೋದು. ಅವಳು ಮದುವೆಯಾಗಿ ಬಂದು ತ್ರೀ ಇಯರ್ಸ್ ಆಗಿದೆ. ಅವಳಿಗೊಂದು ಪಾಪು ಇದೆ. ಅಕ್ಟೋಬರ್ ಒಂದನೇ ತಾರೀಕು ನನ್ನ ಮಗಳಿಂದು ಬರ್ತಡೇ ಇದೆ, ದೊಡ್ಡವಳದು ತ್ರೀ ಇಯರ್ಸ್ ಬರ್ತಡೇ. ಅದಕ್ಕೆ ಇನ್ನು ಚಿಕ್ಕಮಂಗ್ಳೂರಿಗೆ ಅವಾಗವಾಗ ಬರೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಇವಾಗಲೇ ಅವಳು ಬರ್ತಡೇಗೆ ಒಂದು ಡ್ರೆಸ್ ತೊಗೊಳ್ಳೋಣ ಅಂತ ತಗೊಳ್ತಾ ಇದ್ದೀವಿ. ಅವರು ಶಾಪ್ ಓನರು ಬಂದುಬಿಟ್ಟು ಎಲ್ಲ ಚಿಕ್ಕ ಚಿಕ್ಕದು ಡ್ರೆಸ್ಸೇ ತೋರಿಸ್ತಾಯಿದ್ರು, ಅವಳಿಗೆ ಆಗಂಥ ಡ್ರೆಸ್ಸೇ ತೋರಿಸ್ತಾ ಇರಲಿಲ್ಲ. ತುಂಬ ಕ ತುಂಬ ಡ್ರೆಸ್ಗಳನ್ನ ನೋಡಿದ್ವಿ. ನನಗಿಷ್ಟ ಅಂದರೆ ನಮ್ಮ ಅತ್ತೆಗೆ ಇಷ್ಟ ಆಗಲ್ಲ, ನಮ್ಮ ಹಸ್ಬೆಂಡಿಗೆ ಇಷ್ಟ ಆಗಲ್ಲ, ಅವ್ರಿಗೆ ಇಷ್ಟ ಆಗಿದ್ದು ನನಗೆ ಇಷ್ಟ ಆಗಲ್ಲ. ಇದು ನನ್ನ ಚಿಕ್ಕ ಪಾಪು ಇವಳು. ಅವಳಿಗೊಂದು ಆ ಟೇಬಲ್ ಮೇಲೆ ಮಲಗಿಸ್ಬಿಟ್ಟಿದ್ದೆ.
ಅವಳು ಅವಳ ಪಾಡಿಗೆ ಆಟ ಆಡಿಕೊಂಡು ಅದು ಇದು ನೋಡ್ಕೊಂಡಿದ್ಲು.
ಬೇಲೂರು ರೂಟಲ್ಲಿ ಹೋಗುವಾಗ ಹಾಸನ್ಗೆ ಹೌಸ್ ಆಫ್ ಕೆಫೆ ಅನ್ನೋ ಒಂದು ಕಾಫಿ ಶಾಪ್ ಕಾಣಿಸ್ತು. ಅಲ್ಲಿಗೆ ನಮ್ಮ ಹಸ್ಬೆಂಡ್ ಬಂದ್ಬಿಟ್ಟು ನಿಲ್ಲಿಸಿದ್ರು. ನೀರು ಯಾವುದು ತೊಗೊಂಡು ಹೋಗಿರಲಿಲ್ಲ ನಾವು, ನೀರೊಂದು ತೊಗೊಂಡ್ರು. ಮತ್ತು ಅಲ್ಲಿ ಐಸ್ ಕ್ರೀಮ್ ಇದೆಯಾ ನೋಡಿದರು. ಅಲ್ಲಿ ಐಸ್ ಕ್ರೀಮು ಯಾವುದು ಕೂಡ ಇರಲಿಲ್ಲ. ಅದಕ್ಕಂತ ಹೇಳ್ಬಿಟ್ಟು ಅಲ್ಲಿ ಫ್ಯಾಮಿಲಿ ಪ್ಯಾಕ್ ಇದ್ದಿದ್ದನ್ನೇ ಒಂದು ಕಪ್ಪಿಗೆಲ್ಲ ಹಾಕಿಸ್ಕೊಂಡು ಬಂದು ಹೇ ಬಂದು ನನ್ನ ದೊಡ್ಡ ಮಗಳಿಗಂತೂ ಐಸ್ ಕ್ರೀಮ್ ಅಂದರೆ ತುಂಬಾ ಇಷ್ಟ.
ಬಂದರು.
ಅಲ್ಲಿ ನನ್ನ ತಂಗಿ ಮನೆಗೆ ಹೋಗಿ ಅಲ್ಲಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ನಾವು ಅವತ್ತೇ ಹೊರಡ ಹೊರಟ್ವಿ ಅಲ್ಲಿಂದ.
ಅಲ್ಲಿದ್ದು ಯಾವುದು ಕೂಡ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕೆಂತೇಳಿದರೆ ನಾನು ಫಸ್ಟ್ ಟೈಮು ವ್ಲಾಗ್ ಮಾಡ್ತಿರೋದ್ರಿಂದ ಅಲ್ಲೆಲ್ಲ you video ಮಾಡೋಕ್ಕೆ ಒಂಥರ ಮುಜುಗರ ಅನ್ನಿಸ್ತಾಯಿತ್ತು. ಅದಕ್ಕಂತ ಹೇಳ್ಬಿಟ್ಟು ನಾನು ಅಲ್ಲಿ ಏನು ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಹಾಸನಿಂದ ಬರುವಾಗ ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸೊ ಮನೆಗೆ ಹೋಗುವಾಗ ಅಲ್ಲಿ ಇನ್ನೂ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕಾಗಲ್ಲ ಅಂತ ಅಲ್ಲೇ ಒಂದು ರೋಡ್ ಸೈಡ್ ಇದ್ದಿದ್ದು ಒಂದು ರೆಸ್ಟೋರೆಂಟ್ ಕರ್ಕೊಂಡೋಗಿ ಅಲ್ಲೇ ಸ್ನ್ಯಾಕ್ಸು, ಕಾಫಿ, ಊಟ ಎಲ್ಲ ಅಲ್ಲೇ ಮಾಡ್ಕೊಂಡು ಹೋದ್ವಿ ನಾವು.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you all.